ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ವೆರೈಟಿ ಆಗಿರುವಂಥ ಒಂದು ಹೆಲ್ದಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಶಾವಿಗೆ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ಅಂದರೆ ಶಾವಿಗೆಯಲ್ಲಿ ನೀವು ಪಾಯಸ, ಉಪ್ಪಿಟ್ಟು ಏನೆಲ್ಲ ತಿಂದಿರ್ಬೋದು, ಆದರೆ ಈ ರೆಸಿಪಿ ನೀವು ತಿಂದಿರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ರುಚಿಯಾಗಿರುವಂಥ ವೆರೈಟಿ ಆಗಿರುವಂಥ ಒಂದು ಹೊಸ ರೆಸಿಪಿ ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಮೊದಲು ನಾನು ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಲಿ. ಇದು ನೀರು ಬಿಸಿಯಾಗಿದೆ ನೋಡಿ ಇವಾಗ. ಇನ್ನು ನಾವು ಇಲ್ಲಿ ಅರ್ಧ ಕಪ್ಪು ಶಾವಿಗೆ ನಾನು ತಗೊಂಡಿರೋದು. ಅರ್ಧ ಕಪ್ ಅಂದರೆ ನಾನು ಅಳತೆ ಮಾಡಿ ತಗೊಂಡಿರೋದು ಇನ್ನೂರೈವತ್ತು ಎಮ್ ಎಲ್ ಕಪ್ಪಲ್ಲಿ ಅರ್ಧ ಕಪ್ಪು. ಯಾಕಂದರೆ ಈ ಅರ್ಧ ಕಪ್ಪಲ್ಲಿ ಎಷ್ಟಾಗುತ್ತೆ ಅಂತ ನಿಮಗೆ ಕರೆಕ್ಟ್ ಗೊತ್ತಾಗುತ್ತೆ, ಆದ ಕಾರಣ ನಾನು ಕರೆಕ್ಟ್ ಅಳತೆ ಹೇಳ್ತಾ ಇರೋದು. ನೋಡಿ, ಇದು ಸ್ವಲ್ಪ ಬೇಯಲಿ. ಇವಾಗ ಬೇಯೋದಂದರೆ ಅದು ಸ್ಮ್ಯಾಶ್ ಆಗಬಾರ್ದು, ಜಸ್ಟ್ ಮುಟ್ಟುವಾಗ ಎರಡು ಪೀಸ್ ಆಗಬೇಕು ಅಷ್ಟೇ ಸಾಕು. ಜಾಸ್ತಿಯಾಗಿ ಬೇಯಿಸೋದು ಕೂಡ ಬೇಡ. ಅಂದರೆ ನಾವು ಪಾಯಸಕ್ಕೆಲ್ಲ ಮಾಡುವಾಗ ಸ್ವಲ್ಪ ಜಾಸ್ತಿ ಬೇಯಿಸ್ತೀವಲ್ಲ, ಆ ರೀತಿ ಬೇಡ, ಜಸ್ಟ್ ಬೇಯಬೇಕು ಅಷ್ಟೇ ಸಾಕು. ನೋಡಿ, ಈ ರೀತಿ ಮುಟ್ಟುವಾಗ ಅದೊಂದು ಎರಡು ಪೀಸ್ ಥರ ಆಗಬೇಕು ಅಷ್ಟೇ, ಜಜ್ಜಿ ಸ್ಮ್ಯಾಶ್ ಥರ ಆಗಬಾರ್ದು. ನೋಡಿ, ಈ ರೀತಿ ಮಾಡುವಾಗ ಜಸ್ಟ್ ಈ ರೀತಿ ಆದರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಬಿಟ್ಟು ಇನ್ನು ಇದನ್ನು ಸೋಸಬೇಕು. ಸೋಸಿ ಸೈಡಲ್ಲಿ ಇಟ್ಕೊಳ್ಬೇಕು. ನೋಡಿ, ಅದ ಕಾರಣ ಒಂದು ಜರಡಿ ತಗೊಂಡ್ಬಿಟ್ಟು ನಾನು ಇದನ್ನು ಸೋಸ್ತೀನಿ. ಈ ರೀತಿ ಎಲ್ಲ ಕೂಡ ಇದನ್ನು ಸೋಸಿ ಸೈಡಲ್ಲಿ ಇಟ್ಕೊಳ್ಳಿ. ಅಂದರೆ ಎಕ್ಸ್ಟ್ರಾ ನೀರೆಲ್ಲ ಹೋಗಬೇಕು, ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ನಮಗೆ ಬೇಕಾಗಿರೋದು ಬಾಳೆಹಣ್ಣು. ಬಾಳೆಹಣ್ಣು ಅಂದರೆ ನೇಂದ್ರ ಬಾಳೆಹಣ್ಣು ಬೇಕಾಗಿರೋದು. ಒಳ್ಳೆ ಹಣ್ಣಾಗಿರುವಂಥ ಒಂದು ಬಾಳೆಹಣ್ಣು ತಗೊಂಡಿದ್ದೀನಿ ಅರ್ಧ ಕಪ್ಪು ಶಾವಿಗೆಗೆ. ನೋಡಿ, ಒಂದು ಬಾಳೆಹಣ್ಣು ಅದನ್ನು ಕಟ್ ಮಾಡಿ ತರ್ತೀನಿ. ಸಿಪ್ಪೆಲ್ಲ ತೆಗೆದು ಸಣ್ಣಕ್ಕೆ ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ, ಸೈಡಲ್ಲಿ ಇಟ್ಕೊಳ್ಳಿ ಅದನ್ನು ಕೂಡ. ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇರೋದು. ಮೊದಲು ತುಪ್ಪ ಸ್ವಲ್ಪ ಬಿಸಿ ಆಗಲಿ, ಒಂದು ಟೀ ಸ್ಪೂನ್ ಸಾಕು. ಇವಾಗ ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ನಟ್ಸ್, ನಿಮ್ಗೆ ಯಾವುದು ಇಷ್ಟ ಇದೆಯೋ ಎಲ್ಲ ಸೇರಿಸ್ಬೋದು. ಗೋಡಂಬಿ, ಒಣದ್ರಾಕ್ಷಿ ಯಾವುದು ಬೇಕೋ ಅದೆಲ್ಲ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಗೋಡಂಬಿ ಮತ್ತು ಒಣದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಇವಾಗ ರೆಡಿಯಾಗಿದೆ. ಇದನ್ನು ಕೂಡ ತೆಗೆದು ಬೇರೊಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ಆಮೇಲೆ ಅದೇ ಪ್ಯಾನ್ಗೆ ನಾವಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಾಳೆಹಣ್ಣು ಇದೆಯಲ್ವಾ, ಅದನ್ನು ಕೂಡ ಹಾಕ್ತೀನಿ. ತುಪ್ಪ ಅದರಲ್ಲೇ ಇದೆ, ನಾನು ಎಕ್ಸ್ಟ್ರಾ ಏನು ಸೇರಿಸಿಲ್ಲ. ನೋಡಿ, ಅದರಲ್ಲಿ ಬಾಳೆಹಣ್ಣನ್ನು ಚೆನ್ನಾಗಿ ಬೇಯಿಸಬೇಕು, ಆ ತುಪ್ಪದಲ್ಲಿ ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಬಂದಿದೆ ಇವಾಗ. ಕರೆಕ್ಟ್ ಒಳ್ಳೆ ಸ್ಮ್ಯಾಶ್ ಆಗೋ ರೀತಿಯಲ್ಲೇ ಇರಬೇಕು. ಇದನ್ನು ಕೂಡ ತೆಗೆದು ಬೇರೊಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ಆಮೇಲೆ ಅದೇ ಪ್ಯಾನ್ಗೆ ನೋಡಿ, ನಾನಿಲ್ಲಿ ಅರ್ಧ ಕಪ್ಪು ಹುಡಿ ಮಾಡಿದ ಬೆಲ್ಲ, ಕಾಲು ಕಪ್ಪು ನೀರು ಹಾಕ್ಕೊಂಡ್ಬಿಟ್ಟು ಇಲ್ಲಿ ಇದನ್ನು ಬಿಸಿ ಮಾಡ್ತಾ ಇದ್ದೀನಿ. ಇದು ಕೂಡ ಬಿಸಿ ಕರಗಿ ಬಂದರೆ ಸಾಕು ಬೆಲ್ಲ. ನೋಡಿ, ಇವಾಗ ಬೆಲ್ಲ ಕೂಡ ಕರಗಿ ಬಂದಿದೆ, ಇವಾಗ ಸಾಕು. ಇನ್ನು ಇದನ್ನು ತೆಗೆದು ಬೇರೊಂದು ಬೌಲಲ್ಲಿ ಹಾಕ್ಬಿಟ್ಟು ಆಮೇಲೆ ಪುನಃ ಸೇರಿಸ್ತೀನಿ. ಯಾಕಂದರೆ ಇದನ್ನು ನಾವು ಸೋಸಿ ಉಪಯೋಗಿಸೋದು, ಏನಾದರೂ ಕಸ ಇದ್ದರೆ ಹೋಗಲಿ ಅಂತ ಆಮೇಲೆ ಅದೇ ಪ್ಯಾನಿಗೆ ತಿರುಗಿಸಿ ಹಾಕ್ತಾ ಇದ್ದೀನಿ.
ನೋಡಿ, ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಸಿಕ್ಕಿದೆ. ಪಾಕ ಬರಬೇಕಾದ ಅವಶ್ಯಕತೆ ಏನಿಲ್ಲ, ಕರಗಿ ಸೆಟ್ಟಾಗಿ ಬಂದರೆ ಸಾಕು. ಆಮೇಲೆ ಇದಕ್ಕೆ ನಾವು ಆವಾಗ ತುಪ್ಪದಲ್ಲಿ ಫ್ರೈ ಮಾಡಿಟ್ಕೊಂಡಿರುವಂತಹ ಬಾಳೆಹಣ್ಣಿತ್ತಲ್ವ, ಅದನ್ನು ಇದಕ್ಕೆ ಸೇರಿಸಬೇಕು. ಸೇರಿಸ್ಬಿಟ್ಟು ಈ ಬೆಲ್ಲದ ಪಾಕದ ಜೊತೆ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ಎಷ್ಟು ಸ್ಮ್ಯಾಶ್ ಆಗುತ್ತೋ ಆ ರೀತಿ ಬೇಕಿರೋ ಆ ರೀತಿನೂ ಮಾಡ್ಬೋದು. ಅಲ್ಲ ನಿಮಗೆ ಪೀಸ್ ಪೀಸ್ ಆಗಿ ಬೇಕಿದ್ರೆ ಆ ರೀತಿನೂ ಮಾಡ್ಬೋದು. ಆಮೇಲೆ ಅರ್ಧ ಕಪ್ಪು ತೆಂಗಿನ ತುರಿ, ಎಲ್ಲ ಕೂಡ ಅರ್ಧ ಅರ್ಧ ಕಪ್ಪು ತಗೊಂಡಿರೋದು, ಅದನ್ನು ಕೂಡ ಇದರ ಜೊತೆನೇ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ಸೆಟ್ಟಾಗಿ ಬರಬೇಕು ಇದು. ತೆಂಗಿನ ತುರಿ, ಬಾಳೆಹಣ್ಣು, ಬೆಲ್ಲದ ಪಾಕ ಇದಿಷ್ಟು ಇವಾಗ ಮಿಕ್ಸ್ ಆಗ್ತಾ ಇದೆ. ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಒಂದು ರುಚಿ ಬ್ಯಾಲೆನ್ಸ್ ಆಗೋದಿಕ್ಕೆ. ನಾವಿಲ್ಲೊಂದು ಸ್ವೀಟ್ ಮಾಡ್ತಾ ಇರೋದು, ಅದರೊಂದು ಬ್ಯಾ ಟೇಸ್ಟ್ ಬ್ಯಾಲೆನ್ಸ್ ಆಗೋದಿಕ್ಕೆ ಮಾತ್ರ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಎಲ್ಲ ಕೂಡ ಮಿಕ್ಸ್ ಮಾಡಿದ್ದೀನಿ ಇವಾಗ. ಇನ್ನು ಇದಕ್ಕೆ ನಾವು ಬೇಯಿಸಿಟ್ಟಿರುವಂತಹ ಶಾವಿಗೆ ಕೂಡ ಸೇರಿಸ್ತಾ ಇರೋದು. ನಾನಿಲ್ಲಿ ಶಾವಿಗೆ ರೋಸ್ಟೆಡ್ ತಗೊಂಡಿರೋದು, ನೀವು ಹಾಗೆ ತಗೋತಿದ್ರೆ ಸ್ವಲ್ಪ ಹುರಿದು ಆಮೇಲೆ ಉಪಯೋಗಿಸ್ಕೊಳ್ಳಿ. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ನೋಡಿದ್ರೆ ಆ ನೀರಿನ ಅಂಶ ಎಲ್ಲ ಇದೆಯಲ್ವಾ, ಅದೆಲ್ಲ ಹೋಗಬೇಕು, ಸೆಟ್ಟಾಗಿ ಬರಬೇಕು ಸ್ವಲ್ಪ. ಈ ರೀತಿ ಮಿಕ್ಸ್ ಮಾಡಿ, ಅಂದರೆ ಎಲ್ಲ ಕೂಡ ಬೆಂದಾಗಿದೆ, ಸ್ವಲ್ಪ ಸೆಟ್ಟಾಗಿ ಬಂದರೆ ಸಾಕು. ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಹಾಕ್ಬಿಟ್ಟು ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸೆಟ್ಟಾಗಿ ಬಂದರೆ ಸಾಕು. ನೋಡಿ, ಇವಾಗ ಸೆಟ್ಟಾಗಿ ಸಿಕ್ಕಿದೆ. ಇನ್ನು ನಾವು ಫ್ರೈ ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿರುವಂತಹ ನಟ್ಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಹಾಕ್ಕೊಳ್ಳಿ. ಇವಾಗ ನಮ್ಮ ರೆಸಿಪಿ ರೆಡಿ ಆಗಿದೆ. ನಿಮಗೆ ಹೀಗೆ ಬೇಕಿದ್ರೆ ಸರ್ವ್ ಮಾಡ್ಬೋದು, ಆದರೆ ನಾನು ಈ ರೀತಿಯಲ್ಲ, ಇದಕ್ಕಿಂತ ಸ್ವಲ್ಪ ಜಾಸ್ತಿ ಒಂದು ಸ್ಟೆಪ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಬೌಲಿಗೆ ತುಪ್ಪ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಈ ರೀತಿ, ಅದರಲ್ಲಿ ಈ ರೀತಿ ತುಂಬಿಸ್ತಾ ಇದ್ದೀನಿ. ಎಲ್ಲ ಬೌಲಲ್ಲಿ ಕೂಡ ಹಾಕ್ಕೊಳ್ಳಿ. ನಾವು ಅರ್ಧ ಕಪ್ಪಲ್ಲಿ ನೋಡಿ ಮೂರು ಬೌಲಲ್ಲಿ ಫುಲ್ಲಾಗಿ ಸಿಕ್ಕಿದೆ. ಇನ್ನು ಇದನ್ನು ಐದು ನಿಮಿಷ ಹೈ ಫ್ಲೇಮಲ್ಲಿ ಆವಿಯಲ್ಲಿ ಒಂದ್ಸಲ ಬೇಯಿಸ್ಬೇಕು. ಅಂದರೆ ಆ ಎಫೆಕ್ಟ್ ಕೂಡ ಸಿಗುತ್ತೆ, ಆ ಒಂದು ಟೇಸ್ಟ್ ಕೂಡ ಸಿಗುತ್ತೆ ನಮಗೆ ಆವಿಯಲ್ಲಿ ಬೇಯಿಸಿರೋದು. ನೋಡಿ, ಐದು ನಿಮಿಷ ಆಗಿದೆ, ಸಾಕು. ಸೂಪರ್ ಆಗಿರುವಂಥ ಒಂದು ಬಾಳೆಹಣ್ಣು ಮತ್ತು ಶಾವಿಗೆ ಉಪಯೋಗಿಸ್ಕೊಂಡು ಮಾಡಿರೋ ಒಂದೊಂದು ಸ್ವೀಟ್ ಸಿಕ್ಕಿದೆ ನೋಡಿ, ಈ ರೀತಿ ಇದೆ, ಸಖತ್ತಾಗಿರುತ್ತೆ. ಮಿಸ್ ಮಾಡಬೇಡಿ, ಒಂದ್ಸಲ ಆದರೆ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ನೋಡಿ ಯಾವ ರೀತಿ ಇದೆ ಅಂತ, ಎಲ್ರಿಗೂ ಇಷ್ಟ ಆಗುವಂಥ ಒಂದು ಸ್ವೀಟೇ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಚಾನಲ್ ಫಸ್ಟ್ ಟೈಮ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಪೇಜ್ ಫಾಲೋ ಮಾಡಿ. ಓಕೆ, ಇನ್ನೊಂದು ಟೇಸ್ಟಿ ಹೆಲ್ದಿ ರೆಸಿಪಿ ಜೊತೆನೇ ಬರ್ತೀನಿ. Thank you.